ಸಂಸತ್ ನಡೆದಂತ ಸಂದರ್ಭದಲ್ಲಿ ಅಮಿತ್ ಶಾ ರವರು ಯಾವ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಹಾಸ್ಯ ಮಾಡೋದ್ರ ಮುಖಾಂತರ ಅಪಮಾನವನ್ನು ಮಾಡಿದ್ದಾರೆ. ಅಂಬೇಡ್ಕರ್ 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 ಅಂತಕ್ಕಂಥ ಪದೇ ಪದೇ ಕೂಗ್ತಕ್ಕಂಥ ನೀವು, ಜಪ ಮಾಡ್ತಕ್ಕಂಥ ನೀವು ದೇವರ ನಾಮಸ್ಮರಣೆ ಮಾಡಿದ್ರೆ ನಿಮಗೆ ಸ್ವರ್ಗ ಸಿಗ್ತಿತ್ತು ಅಂತಕ್ಕಂಥ ಅರ್ಥದಲ್ಲಿ ಮಾತನಾಡಿ ಇಡೀ ಭಾರತ ದೇಶದ ಕೋಟ್ಯಾಂತರ ಕೋಟ್ಯಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಗಳಿಗೆ, ಅವರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಾರೆ. ಇವತ್ತು ನಾವು ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೇವೆ. ಏನು ಪ್ರಧಾನಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬರ ಒಂದು 5 ಐತಿಹಾಸಿಕ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರೌಡಿ ಶೀಟರ್ ಅಮಿತ್ ಶಾ ಅವರಿಗೆ, ಅಮಿತ್ ಶಾಗೆ, ರೌಡಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಗುಡಿಸಲುಗಳ ಗುಡುಗುತ್ತಿವೆ, ಗುಡಿಸಲುಗಳ ಗುಡುಗುತ್ತಿವೆ. ಜಾತಿವಾದಿ ಮನೋವಾದಿ ಅಮಿತ್ ಶಾಗೆ, ವಿರೋಧಿ ಅಮಿತ್ ಶಾಗೆ, ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಗುಡಿಸಲುಗಳ ಗುಡುಗುತ್ತಿವೆ. ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಅವಹೇಳನಕಾರವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಇವತ್ತು ಬಿಜಾಪುರದಲ್ಲಿ ಅವರ ಪ್ರಕೃತಿಯನ್ನು ದಹನ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಒಬ್ಬ ರೌಡಿ ಕೇಂದ್ರ ಮಿನಿಸ್ಟರ್ ಇವತ್ತು ಸಂವಿಧಾನದ ಮೂಲಕ ಆಯ್ಕೆಯಾಗಿ ಹೋಗಿದ್ದು ಅಂತಕ್ಕಂಥ ಪರಿಜ್ಞಾನ ಇಲ್ಲವಂತ ನಾಲ್ಕು ಮಗ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ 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 ಅಂತ ಫ್ಯಾಷನ್ ಅಂತ ಅಂದಿದ್ದಾನೆ ನಾಲ್ಕು ಮಗವನು. ಹೀಗಾಗಿ ಇವತ್ತು ದೇಶದಲ್ಲಿ ಈ ಸುಳಮಗನ ಸಂಬಂಧ ಕಾನೂನನ್ನು ಸುವ್ಯವಸ್ಥೆಯನ್ನು ಹದಗೆಡುವಂತ ಸಮಸ್ಯೆ ಆಗಿದೆ ಬಂಧುಗಳೇ.
ಜಿಂದಾಬಾದ್, ಜಿಂದಾಬಾದ್. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಜಿಂದಾಬಾದ್, ಜಿಂದಾಬಾದ್.
ಜೈ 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 ಭೀಮ್. ಜೈ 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 ಭೀಮ್. ಹಿಮ್ಮತ್ತ ಬೋಲು, ತಾಕತ್ತ ಬೋಲು. ಜೈ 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 ಭೀಮ್. ಜೈ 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 ಭೀಮ್. ಜಾತಿವಾದಿ ರಂಡಿ ಮಕ್ಕಳಿಗೆ.
ಜಾತಿವಾದಿ ಅಮಿತ್ ಶಾ ಸುಳ್ಳ ಮಗನಿಗೆ. ರೌಡಿ ಸುಳ ಮಗ ಅಮಿತ್ ಶಾಗೆ, ಕಳ್ಳ ಸುಳ ಮಗ ಮತ್ತು ರೌಡಿ ಸುಳ ಮಗ ಅಮಿತ್ ಶಾಗೆ, ಗುಜರಿ ಸುಳ ಮಗ ಅಮಿತ್ ಶಾಗೆ, ಈ ದೇಶದ ಸಂವಿಧಾನ ವಿರೋಧಿ ಗುಜರಿ ಸುಳ ಮಗ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ ಮತ್ತು ಗುಜರಾತ್ ಸುಳ ಮಗ ಅಮಿತ್ ಶಾಗೆ, ಈ ದೇಶದ ರೌಡಿ ಸುಳ ಮಗ ಅಮಿತ್ ಶಾಗೆ, ಈ ದೇಶದ ರೌಡಿ ಸುಳ ಮಗ ಅಮಿತ್ ಶಾಗೆ, ಕೇಂದ್ರ ಸಚಿವರಾದಂತಹ ರೌಡಿ ಸುಳ ಮಗ ಅಮಿತ್ ಶಾಗೆ, ಈ ದೇಶದ ಸಂವಿಧಾನ ವಿರೋಧಿ ಜಾತಿವಾದಿ ಸುಳ ಮಗ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು.